ರೀ, ಮಂಚ ಹಾಸಿಗೆ ಎಲ್ಲನ ತಗೊಂಬಂದಿದ್ದೀರಾ ತಾನೇ? ಈ ಅಥವಾ ಸುಮ್ ಸುಮ್ನೆ ಸುಳ್ಳು ಸುಳ್ಳು ಹೇಳಿ ನಾನು ಕರ್ಕೊಂಬಂದ್ರು.
ಸುಳ್ಳು ಹೇಳಿ ನನಗೆ ಏನು ಆಗಂಗೈತೆ ನೇತ್ರ, ನೀನೇ ಒಳಕ್ ಹೋಗಿ ನೋಡ್ತೀಯಲ್ಲ ಈಗ, ನೋಡುವಂತೆ ನಡಿ.
ಹಂಗಲ್ಲ, ಮನೆಗೆ ಬರೋದಕ್ಕೂ ಮುಂಚೆ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಂಡೆ ನೀವು ತಂದಿದ್ದೀರಾ ಇಲ್ವೋ ಅಂತ ಹೇಳಿ. ಏನೋ ಅಲ್ಲೇನೋ ಇದನ್ನೆಲ್ಲ ಕೇಳಬಾರ್ದು, ಅವ್ರ ಎದುರಿಗೆಲ್ಲ ನಾನು ನಿಮ್ಮ ಮರ್ಯಾದೆ ಕಳಿಬಾರ್ದು ಆ ಮಲ್ಲಿ ಎದುರಿಗೆ ಅಂತನ ಬಂದೆ ಅಷ್ಟೇನೆ. ಇಲ್ಲಿಗೆ ಬಂದ್ಮೇಲೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಒಳಕ್ ಹೋದ್ಮೇಲೆ ಏನಾದ್ರೂ ಇರ್ಲಿಲ್ಲ ಅಂತಂದ್ರೆ ನಾನಂತೂ ಸುಮ್ಮನಿರೋಳಲ್ಲ. ಹಾ, ನಿಮಗೆ ಗೊತ್ತೈತಿ ನಾನು ಎಂತೋಳು ಅಂತಾನ, ಅದಕ್ಕೆ ಈಗಲೇ ಕೇಳ್ತಾ ಇದ್ದೀನಿ ಅಷ್ಟೇನೆ, ನಿಜ ಹೇಳ್ಬೇಡ್ರಿ.
ಅಯ್ಯೋ ನೇತ್ರ, ಇಲ್ಲಿಗೆ ಬಂದ್ರೂ ನಿನ್ಗೆ ಅನುಮಾನ ಬಗೆಹರಿಲಿಲ್ವಾ? ನಡಿ ಸುಮ್ಮನೆ ಒಳಕ್ ಹೋಗಿ ನೀನೇ ನೋಡುವಂತೆ, ಮಂಚ ಐತೋ ಇಲ್ವೋ ಅಂತನ ಆಮೇಲೆ ಮಾತಾಡುವಂತೆ. ಹಾ
ಸರಿ ಸರಿ ಆಯ್ತು ಬಿಡಿ, ಒಳಕ್ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಹಾ, ಎಲ್ರಿ, ಎಲ್ಲಿ ಮಂಚ ಕಾಣಿಸ್ತಾ ಇಲ್ಲ? ಹಾ,
ಅಯ್ಯೋ ಇದೇನ್ ನೇತ್ರ, ಒಳಕ್ ಬತ್ತಿದಂಗೆ ಮಂಚ ಮಂಚ ಅಂತಾನೆ ಬತ್ತಿದ್ಯಾ? ಏನ್ ನೀನು ಹುಟ್ಟಿದಂಗೆನೆ ಮಂಚನ ಬಾಯಲ್ಲಿ ಹೊತ್ಕೊಂಡೆ ಹುಟ್ಟಿದ್ದ? ಅಯ್ಯ ಅಯ್ಯ ಅಯ್ಯ, ಅದ್ಯಾಕ ಆತ್ರಿಗೆಟ್ಟ ಅಂಜನೆ ಆಡ್ದಂಗೆ ಆಡ್ತೀಯ? ಸ್ವಲ್ಪ ಸಮಾಧಾನ ಮಾಡ್ಕೋ, ಅಲ್ಲಿ ರೂಮ್ ಒಳಗೆ ಐತೆ, ನೀನ್ ಯಾಕೆ ಹಂಗ ಆಡ್ತಾ ಇದೀಯ? ಒಳ್ಳೆ ಇದು.
ಎಲ್ಲಿ ಯಾವ ರೂಮ್ ಒಳಗಡೆ?
ಎಲ್ಲಿ ಅಂದ್ರೆ ನಾವು ಮನಿಕಮ್ಮ ರೂಮ್ ಒಳಗಡೆ. ಹಾ, ಅಲ್ಲಿ ಇಡ್ಸಿದೀನಿ, ಅಲ್ಲೇ ತಾನೆ ಮನಿಕಮ್ಮದು.
ಸರಿ ಆಯ್ತು, ನೋಡೋಣ ಬರ್ರಿ. ನಾನ್ ಮಂಚ ನೋಡ್ಬೇಕು ಮೊದ್ಲು.
ಸರಿ ಆಯ್ತು ನಡಿ, ಹುಡುಗರು ಆಡ್ತಾ ಇರ್ತಾವಂಗೆ ತೋರಿಸ್ತೀನಿ ನಡಿ.
ಇದೇನಿದು, ಇದ್ಯಾವ್ದಿದು? ಹಳೆ ಮಂಚ, ಹಳೆ ಮಂಚದ ಮೇಕೆ ಹಳೆ ಹಾಸಿಗೆ ಎಲ್ಲ ಆಸೆ ಅವರಲ್ಲ, ಹೊಸ ಮಂಚ ಎಲ್ಲಿ? ಹಾ ರೀ, ಎಲ್ಲೋದ್ರಿ? ಬರ್ರಿ ಇಲ್ಲಿ.
ಏನ್ ನೇತ್ರ, ಯಾಕೆ ಹಂಗ ಹಾರಾಡ್ತಾ ಇದ್ಯಾ? ಏನಾಯ್ತು? ಹಾ,
ಎಲ್ರಿ ಮಂಚ? ಎಲ್ಲಿ ತಂದಿದೀನಿ ಅಂತ ಹೇಳಿದ್ರಿ? ನನ್ನ ಹತ್ರ ಏನೋ ಸುಳ್ಳು ಹೇಳಿದ್ರ ನೀವು?
ಅಲ್ಲೇ ಇದೆಯಲ್ಲ ನೇತ್ರ.
ಅದರಕ್ಲು ಮಂಚನ? ಹಾ, ಇದು ಮುರಿದೋಗಿತ್ತು ತಾನೆ, ಇದನ್ನೇನೋ ತಿರ್ಗಾ ರೆಡಿ ಮಾಡ್ಸಿದೀರಾ?
ಅಯ್ಯೋ ನೇತ್ರ, ಈಗ ಸದ್ಯಕ್ಕಿರ್ಲಿ ಅಂತ ಹೇಳಿ ಅದೇ ಚೆನ್ನಾಗಿತ್ತಲ್ವಾ ಅಮ್ಮಯ್ಯ, ಅದನ್ನೇ ರೆಡಿ ಮಾಡಿಸು ಒಂದು ಸ್ವಲ್ಪ ಅವಸ್ಥಾಗಿ ಆ ಇವ್ರ ಹತ್ರ ಬಡಿಗೆ ಹತ್ರ ತಗೊಂಡೋಗು ಅಂತೇಳಿ ಅದನ್ನೇ ತಗೊಂಡೋಗಿ ಎಲ್ಲ ರೆಡಿ ಮಾಡಿಸಿ ಮತ್ತೆ ಹಳೆ ಮೊದಲು ಹೆಂಗಿತ್ತೋ ಅದೇ ಥರ ರೆಡಿ ಮಾಡಿಸ್ಕೊಂಡು ತಗೊಂಬಂದಿದ್ದೀನಿ. ಹ್ಞೂ, ಹೊಸ ಮಂಚ ಅಂತ ಅಂದರೆ ಮಾಡೋಕ್ಕೆ ತಡ ಆಗುತ್ತೆ ಅಂತ ಹೇಳ್ದ ಅಯ್ಯಪ್ಪ, ಅದಕ್ಕೆ ಸದ್ಯಕ್ಕೆ ಇವಾಗ ಹಳೆ ಮಂಚನೇ ರೆಡಿ ಮಾಡಿಸ್ಕೊಂಡು ತಗೊಂಬಂದಿದ್ದೀನಿ. ಹಾಂ, ಹೊಸ ಮಂಚ ಬರೋವರೆಗೂ ಇದನ್ನೇ ಅಡ್ಜಸ್ಟ್ ಮಾಡ್ಕೊ ನೇತ್ರ.
ಹಳೆ ಮಂಚನ? ಹಾ, ಇದು ಯಾವಾಗ ಮುರಿದೋಗುತ್ತೆ ಅಂತ ಗೊತ್ತಿಲ್ಲ. ಹಾ, ಏನಾರ ಮೈಕೊಂಡಿದ್ದಾಗ ಮುರಿದೋಗಿ ನನಗೂ ನನ್ನ ಮಕ್ಳಿಗೆ ಏನನ ಆದ್ರೆ ಏನ್ ಗತಿ? ಹಾ, ನೀನ್ ನೋಡಿದ್ರೆ ಹೊಸ ಮಂಚ ತಂದಿದೀನಿ, ಹೊಸ ಮಂಚ ಹೊಸ ಹಾಸಿಗೆ ಎಲ್ಲ ನಾ ತಂದಿದೀನಿ ಅಂತ ಹೇಳ್ದೆ. ಇದೇನಾ ನಿಂದು ಹೊಸ ಮಂಚ ಹೊಸ ಹಾಸಿಗೆ? ಹಳೆ ದಿಕ್ಕೊಂಡು ಸುಮ್ನೆ ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ?
ಅಯ್ಯೋ ಸಮಾಧಾನ ಮಾಡ್ಕೊ ನೇತ್ರ, ಸಮಾಧಾನ ಮಾಡ್ಕೊ, ಯಾಕೆ ಹಂಗಾಡ್ತಾ ಇದೆಯಾ? ಹೊಸ ಮಂಚ ಇನ್ನೊಂದು ಹದಿನೈದು ದಿವಸದೊಳಗಡೆ ರೆಡಿ ಆಗುತ್ತೆ, ಅಲ್ಲಿವರೆಗೂ ಇದನ್ನೇ ರೆಡಿ ಮಾಡ್ಕೊಡ್ತೀನಿ ಇಟ್ಕೊಳಪ್ಪ ಅಂತ ಅವಣ್ಣ ಹೇಳ್ದ, ಬಡಿಗೆ ಅವಣ್ಣ, ಅದಕ್ಕೆ ತಗೊಂಬಂದಿದ್ದೀನಿ, ಆರ್ಡ್ರ್ ಕೊಟ್ಟಿದ್ದೀನಿ ಹೊಸ ಮಂಚಕ್ಕೆ. ನೀನು ಅಲ್ಲೇ ಇದು ಈ ವಿಷಯ ಹೇಳಿದ್ರೆ ಬರಲ್ಲ ಅಂತ ಹೇಳಿ ಸುಮ್ಮನೆ ಹೊಸ ಮಂಚ ತಂದಿದ್ದೀನಿ ಅಂತ ಹೇಳಿ ಹೇಳ್ದೆ ಅಷ್ಟೇನೆ ಬಿಡು. ಯಾಕೆ ಹಂಗೆ ಕೂಗಾಡ್ತಾ ಇದೆಯಾ? ಬರುತ್ತಲ್ಲ ಇನ್ನೊಂದು ಹದಿನೈದು ದಿವಸ.
ಮತ್ತೆ ಈ ವಿಷಯನ ಅಲ್ಲೇ ಹೇಳ್ಬೇಕಾಗಿತ್ತು. ಸಾಲ ಮಾಡಿದೀನಿ, ಹೊಸ ಮಂಚ ತಂದಿದೀನಿ, ಹೆಂಗೆ ಹಿಂಗೆ ಅಂತ ಬುಲ್ಡೆ ಬಿಟ್ಟೆ ಅಲ್ಲಿ ಅಲ್ಲಿ ನಮ್ಮ ಮನೆಗೆ. ಇಲ್ಲಿ ನೋಡಿದ್ರೆ ಅದೇ ಹಳೇದು, ಹಳೆ ಹಳೆ ಕಿತ್ತೋಗಿರೋ ಮಂಚ, ಕಿತ್ತೋಗಿರೋ ಹಾಸಿಗೆ, ಅದ್ರ ಮೇಲೆ ಮನಿಕೆಬೇಕು ನಾವು.
ಹೇಳಿದ್ನಲ್ಲ ನೇತ್ರ, ಇನ್ನೊಂದು ಹದಿನೈದು ದಿವಸ ಅಡ್ಜಸ್ಟ್ ಮಾಡ್ಕೊಂತಾನ, ಏ ಸುಮ್ಮನೆ ಜಾಸ್ತಿ ದಿನ ಅಲ್ಲಿದ್ದಷ್ಟು ನಿನ್ಗೂ ಮರ್ಯಾದಿರಲ್ಲ ನಮಗೂ ಮರ್ಯಾದಿರಲ್ಲ ಅಂತನ ನಾನೇ ಇದನ್ನ ರೆಡಿ ಮಾಡಿಸ್ಕೊಂಬಂದೆ. ಅವಣ್ಣಗೆ ಆರ್ಡರ್ ಕೊಟ್ಟಿದ್ದೀನಿ. ಹಾಂ
ಟೌನ್ನಾಗೆ ರೆಡಿ ಇರವೆ ಸಿಗವು ತಾನೆ, ರೆಡಿ ಇರೋ ತರ್ಬೋದಾಗಿತ್ತಲ್ಲ. ಹಾ, ಏನ್ ಮಾಡಕ್ಕೆ ತಡ ಆದ್ರೆ?
ಓ ರೆಡಿ ಇರೋವೆಲ್ಲನ ಜಾಸ್ತಿ ರೇಟು, ಅದು ಅಲ್ಲದೆ ಮಾ ಅವು ಚೆನ್ನಾಗಿರಲ್ಲ, ಬೇಗ ಇದಾಗ್ತಾ ಮುರ್ಕೊಂಡು ಹೋಗ್ತವೆ. ಅದಕ್ಕೇನೆ ಇಲ್ಲೇ ಬಡಗಿರ ಹತ್ರ ಇದು ಮರ ಕೊಟ್ಟು ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರ್ತೈತೆ ಅಂತನ ಅಮ್ಮಯ್ಯನೂ ಹೇಳ್ತು. ಅದಕ್ಕೆ ಮಾಡಕ್ಕೆ ಕೊಟ್ಟಿದ್ದೀನಿ. ಸುಮ್ಮನಿರು, ಯಾಕೆ ಹಂಗೆ ಆಡ್ತಾ ಇದೆಯಾ? ಹಾಂ,
ಗಿರಿ ಗಿರಿ ಯಾವಾಗ ಬಂದ್ರು?
ಈಗ ಸ್ವಲ್ಪ ಹೊತ್ತಾಯ್ತು ಕಣಮ್ಮ.
ಮತ್ತೆ ಯಾಕೆ ಬಂದ ತಕ್ಷಣ ಹಂಗ ಹಾರಾಡ್ತಾ ಇದ್ದಾಳೆ ನೇತ್ರ? ಏನಾಯ್ತು ನೇತ್ರ? ಹಾ, ಮತ್ತೆ ನಿಮ್ಮ ಮಗ ನೋಡ್ರಿ ಸುಳ್ಳು ಸುಳ್ಳು ಹೇಳಿ ಕರ್ಕೊಂಬಂದಿದ್ದ, ಹೊಸ ಮಂಚ ಹಾಸಿಗೆ ತಂದಿದ್ದೀನಿ ಅಂತನ. ಇಲ್ಲಿ ನೋಡಿರೆ ಹಳೇದೇನೆ ರೆಡಿ ಮಾಡಿಸಿ ಇಟ್ಟಿದ್ದಾರೆ. ಹಾ, ಅಯ್ಯೋ ಅದಕ್ಕೇನ್ ಇವಾಗ ನಿನ್ನ ಮನೆ ಕಮ್ಮಕ್ಕೆ ಹಾಸಿಗೆ ಮಂಚ ಬೇಕು ತಾನೆ? ಹಳೇದೋ ಹೊಸದು ಸುಮ್ನೆ ಮನೆ ಕಮ್ಮತ್ ಕಲ್ತ್ಕೋಬೇಕು. ಹಾ, ನಿಮ್ಮ ಅಪ್ಪ ಇರಂಗೆ ನಾವು ಹೊಸದೆಲ್ಲ ತರಕ್ಕಾಗಲ್ಲ, ಆ ಹೊಸದ್ ಮಾಡಕ್ ಇನ್ನ ತಡ ಆಗುತ್ತಂತೆ, ಮರ ಕೊಟ್ಟು ಮಾಡ್ಸೋಣ ಅಂತ ಕೊಟ್ಟು ಬಂದಿದೀವಿ. ಕೊಟ್ಟು ಬಂದಿದ್ದಾನೆ ನಿನ್ ಗಂಡನೇ ಹೋಗಿ, ನಾನೇ ಹೇಳ್ ಕಳಿಸ್ತೆ, ಹಿಂಗ್ ಸುಳ್ಳು ಹೇಳಿ ಕರ್ಕಂಬ ಅವಳನ್ನ, ಆಮೇಲೆ ನಾನೆಲ್ಲ ಹೇಳ್ತೀನಿ ಅಂತಾನ. ಸುಮ್ನೆ ಹಿಂಗೆಲ್ಲ ಹಾರಾಡಿ ಮರ್ಯಾದೆ ತೆಗಿಬೇಡ ನೀನು. ಮಂಚ ಹಾಸಿಗೆ ಅದು ಇದು ಅಂತಾನ, ಸಣ್ಣ ಹುಡುಗರು ಆಟ ಆಡಿದಂಗೆ ಆಟ ಹಿಡಿತೀಯಲ್ಲ. ಹಾ, ಗೊತ್ತಾಗಲ್ವೇ ನಿನ್ಗೆ? ಹಾ, ಇದೇನತ್ತೆ ಹಿಂಗ್ ಆಡ್ತಾ ಇದ್ದೀರಾ? ಅಲ್ಲ ಏನೋ ನನಗೋಸ್ಕರ ಕೇಳಿದ್ನಾ, ಮಕ್ಳಿಗೋಸ್ಕರ ತಾನೇ? ಅವ್ರಿಗೆ ನೆಲದ ಮೇಲೆಲ್ಲ ಮನಿಕೊಂಡು ರೂಢಿ ಇಲ್ಲ, ನಿದ್ದೆ ಮಾಡಲ್ಲ ಸರಿಯಾಗಿ ರಾತ್ರಿ ಹೊತ್ನಾಗ, ಅದಕ್ಕೆ ನಾನು ಕೇಳಿದ್ದು. ಏನ್ ನನಗೋಸ್ಕರ ಏನು ಅಲ್ಲ, ನಾನೇನೇನು ಸಣ್ಣ ಹುಡುಗಿ ಅಲ್ಲ, ನನಗೂ ಗೊತ್ತಾಗುತ್ತೆ. ಓ ನೀವೊಬ್ರು ನನ್ನ ಮೇಲೆ ರೇಗಾಡ್ತೀರಾ, ಏ ನಾನೇನ್ ನನಗೋಸ್ಕರ ನೀ ಕೇಳ್ತಾ ಇದೀನಿ ಏನೋ ಮಂಚ ಹಾಸ್ಗೆನಾ ಅಂತ ಅನ್ನಂಗೆ. ಸುಮ್ಮನಿರೆ ಸಾಕು, ನನಗೆ ಗೊತ್ತೈತೆ ನಿನಗೋಸ್ಕರನೇ ಅಂತಾರೆ. ಆ ಹುಡುಗರು ಮನಿಕಂಡ್ರೆ ಏನೋ ರಾತ್ರಿ ಹೊತ್ತಾಗ ಒಂದ್ಸಲ ಎರಡ್ ಸಲ ಎದ್ದಾಡ್ತವೆ, ಹಾಲ್ ಪಾಲು ಕುಡಿತವೆ, ಮನಿಕಂತವೆ. ನಾನ್ ನೋಡಿಲ್ವಾ ಒಂದ್ ವಾರ ಇಲ್ಲೇ ಇದ್ರಲ್ಲ, ನಿನಗೆ ಆಗದೆ ಇರೋದು. ಹಾ, ಆ ಹುಡುಗರ ಮೇಲೆ ಸುಮ್ಮನೆ ಹೇಳಕ್ ಬರಬೇಡ, ಈಗ ಸುಮ್ಮನೆ ಮಾತಾಡ್ಬೇಡ. ಆ ಹುಡುಗರೆಲ್ಲ ಇದಾವೆ, ಅವು ಈಗಿನ ಕರ್ಕೊಂಬಂದಿದ್ಯಾ, ಆಲೋ ಪಾಲೋ ಕಾಸಿ ಕುಡ್ಸದ್ ಕಲ್ತ್ಕ. ಸುಮ್ಮನೆ ಹಿಂಗೆ ಯಾರು ಆಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾನೇನೋ ಹೋದ್ರೆ ಹೋಗ್ಲಿ ಅಂತ ಸುಮ್ಮನಿದ್ದಂಗೆಲ್ಲ ನೀನ್ ಯಾಕೋ ಜಾಸ್ತಿ ಮಾತಾಡ್ತಾ ಇದೀಯ? ಹಾ, ನೀವೇನತ್ತೆ ಹಿಂಗ್ ಬೈತಾ ಇದ್ದೀರಾ ಬತ್ತಿದಂಗೆನೆ? ನನ್ನ ಮನೆ ಕಾಲಿಕ್ಕಾಕಿಲ್ಲ. ಇವರು ಹಂಗೆ ಬೈತಾರೆ, ನೀನು ಹಂಗೆ ಬೈತೀಯ. ಆಯ್ತು ಬಿಡು, ಯಾಕಂಗ್ ಮಾತಾಡ್ತಾ ಇದೀಯ, ನನಗೂ ಅರ್ಥ ಆಗುತ್ತೆ. ಇನ್ನೊಂದು ಹದಿನೈದು ದಿವಸದೊಳಗೆ ನೀನ್ ಬರುತ್ತಲ್ಲ ಹೊಸ ಮಂಚ ಹಾಸ್ಗೆನು, ಅಲ್ಲಿವರೆಗೂ ಈ ಹಳೆ ಮಂಚನೂ ಹಾಸ್ಗೆನೆ ಸಾಕು. ಹ್ಮ್, ಹೊಸ ಮಂಚ ತಂದ್ಮೇಲೆ ಹೊಸ ಹಾಸ್ಗೆನೂ ತರಬೇಕು ಅಷ್ಟೇನೆ. ಯೋ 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 ಯೋ, ಹೊಸ ಹಾಸಿಗೆ ಹೊಸ ಮಂಚ, ಹೊಸ ಹಾಸಿಗೆ ಹೊಸ ಮಂಚ, ಏನ್ ಹಳೇ ಹಾಸಿಗೆ ಹಾಸ್ಕೊಂಡ್ರೆ ನಿದ್ದು ಬರಲ್ವೇನೋ ಇವಳಿಗೆ.
ಅಮ್ಮ ನಾನು ಹೇಳ್ತೀನಿ ಬಿಡಮ್ಮ, ಹೋಗು, ಅಲ್ಲಿ ಹುಡುಗರು ಇದ್ದಾವೆ, ಅವ್ರಿಗೆ ಏನಾನ ಬಿಸ್ಕತ್ತೋ ಇಲ್ಲ ಬ್ರೆಡ್ ಯಾತನ ತಿನ್ಸು. ಹಾಲಿದ್ರೆ ಹಾಲು ಕುಡ್ಸು ಒಂದಿಷ್ಟ, ಹೊಟ್ಟಸ್ತೈತೆ ಪಾಪ, ಬಸ್ನಾಗು ಯಾತನೂ ತಿನ್ಲಿಲ್ಲ. ಹೋಗಮ್ಮ.
ಸರಿ ಸರಿ ಆಯ್ತು, ಅದೇನ್ ಬೇಗ ಮಾತಾಡ್ಕೊಂಡು ಬರ್ರಿ. ನಿಮ್ಗೂ ಕಾಪಿ ನಾನು ಕಾಸ್ತೀನಿ, ನಾವು ಕಾಪಿ ಕುಡಿಬೇಕು, ಟೈಮ್ ಆಗುತ್ತೆ, ಬರ್ರಿ. ಆಯ್ತು ಬತ್ತಿ ಹೋಗತ್ತೆ, ಹೋಗು. ಅಯ್ಯೋ
ನೇತ್ರ, ನೀನು ಇನ್ಮೇಲೆ ಹಿಂಗೆಲ್ಲ ರೇಗಾಡೋದು ಪಾಗಾಡೋದು ಮಾಡಬೇಡ, ಸ್ವಲ್ಪ ಸಮಾಧಾನವಾಗಿಂದ ಇರು. ಹಾಂ, ಹಿಂಗೆ ಜಗಳ ಮಾಡಿದ್ರೆ ಮನೆಯಾಗೆ ಯಾವುದು ಅಭಿವೃದ್ಧಿ ಆಗಲ್ಲ, ಹಣನೂ ಉಳಿಯಲ್ಲ, ಎಲ್ಲ ಖರ್ಚಾಗಿ ಹೋಗುತ್ತೆ. ಮನೆಯಾಗೆ ನೆಮ್ಮದಿಯಾಗಿ ಸಂತೋಷವಾಗಿದ್ರೆ ಎಲ್ಲ ಆಗುತ್ತೆ ಅಂತನ ಜ್ಯೋತಿಷ್ಯರು ಹೇಳವ್ರೆ. ಮನೆ ಯಾರೋ ಒಬ್ರು ಬಂದಿದ್ರು, ನಿಮ್ಮ ಸೊಸೆಂಗೆ ಕರ್ಕೊಂಬಂದ್ರಿ ಎಲ್ಲ ಒಳ್ಳೇದಾಗುತ್ತೆ, ಲಾಭನೂ ಆಗುತ್ತೆ, ಈಗ ನಷ್ಟ ಆಗುತ್ತೆ ಮನೆಯಾಗೆ ಜಗಳ ಆಡಬೇಡ್ರಿ ಅಂತನೂ ಹೇಳವ್ರೆ. ಸಮಾಧಾನದಿಂದ ಸ್ವಲ್ಪ ಇರೋದು ಕಲ್ತ್ಕ ಒಂದೆರಡು ದಿವಸ. ಹಾಂ.
ಯೋಸ್ತಿನ ಅಂತ ಸಮಾಧಾನ ಮಾಡ್ಕೊಂಡಿರ, ನನಗೂ ಸಾಕಾಗೈತಿ ಸಮಾಧಾನ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು. ಹಾ, ಇನ್ನಂತೂ ನಮ್ಮ ಜೀವನ ಅಂತೂ ಬದಲಾಗಂಗ್ ಕಾಣಲ್ಲ. ಏನ್ ದುಡಿತೀರೋ ಏನೋ, ಅದೇನೋ ಟ್ಯಾಕ್ಟ್ರಿಗೆ ದುಡಿತೀವಿ ಅಂತ ಹೇಳ್ತೀರಾ, ಅದೆಷ್ಟು ದುಡಿತೀರೋ, ಎಷ್ಟು ಉಳಿಸಿದಿರೋ, ನಿಮ್ಮಮ್ಮಯ್ಯ ಅದು ಎಲ್ಲಿ ದುಡ್ಡು ಕೆಣೈತೋ ಏನ್ ಕತ್ತಿಯೋ. ಹಾ,
ಅಯ್ಯೋ ದುಡಿತಿದ್ದೀನಲ್ಲ, ಸುಮ್ಮನಿರು. ಈಗ ಮಕ್ಕಳಿದಾರೆ ತಾನೆ, ಅವ್ರು ದೊಡ್ಡವರಾಗಲಿ, ಸ್ವಲ್ಪ ದೊಡ್ಡವರಾದ್ಮೇಲೆ ನೀನು ಏನಾನ ಕೆಲಸ ಮಾಡುವಂತೆ, ಅವಾಗ ಇಬ್ಬರು ಸಂಪಾದನೆ ಮಾಡಿದ್ರೆ ನಾವು ಚೆನ್ನಾಗಾಗ್ಬೋದು. ಹ್ಞೂ
ನನಗೂ ಅದೇ ಆಸೆ, ಉಪ್ಪಿನಕಾಯಿ ಎಷ್ಟೊತ್ತಿ ಮಾಡ್ತೀನೋ ಅನ್ನಿಸ್ತೈತಿ. ಹುಡುಗರು ದೊಡ್ಡವರಾದ್ರೆ ಸಾಕು, ಉಪ್ಪಿನಕಾಯಿ ಮಾಡಿ ನಾನು ಸಂಪಾದನೆ ಮಾಡ್ತೀನಿ, ನೋಡ್ತಾ ಇರು, ನಿನ್ಗೆ ಎರಡರಷ್ಟು ದುಡಿತೀನಿ ನಾನು. ಹ್ಮ್
ಆಯ್ತಾಯ್ತು, ದುಡಿವೆಂತೆ ಬಿಡಮ್ಮ, ದುಡಿವೆಂತೆ. ಹಾಂ, ಈಗ ಹುಡುಗರು ಓಡ್ತಾ ಇದಾರೇನೋ, ಹೋಗು ನೋಡು.
ನನಗೆ ಸುಸ್ತಾಗೈತೆ, ಯಾಕ ತಲೆನೋಯ್ತೈತೆ, ಬಸ್ನ ಬಂದಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಮನೆ ಕಂಡಿರ್ತೀನಿ, ನೀವೇ ನೋಡ್ಕೊಳ್ರಿ ಒಂದ್ ಸ್ವಲ್ಪ ಹೊತ್ತು ಹೋಗ್ರಿ.
ಆಯ್ತಾಯ್ತು, ನೋಡ್ಕಂತೀನಿ ಮನಿಕ. ಹಾಂ.
ಛೇ, ನನ್ನ ಗಂಡ ಬರೀ ಸುಳ್ಳು ಹೇಳೋದ್ರಾಗೆ ಬಂದ ನೋಡ್ದ, ಹೊಸ ಮಂಚ ಹೊಸ ಹಾಸಿಗೆ ಅಂತ ಹೇಳ್ಬಿಟ್ಟು ಈ ಹಳೇದನ್ನೇ ರಿಪೇರಿ ಮಾಡಿಸಿ ತಂದಿಕ್ಕವನಿ. ಹ್ಮ್, ಮುರು ಇದು ಯಾವ ಮುರಿಯುತ್ತೋ ಏನ್ ಸುಡ್ಗಾಡು, ಇದ್ರ ಮೇಲೆ ಮನಿಕಮಕ್ಕೆ ಬೈವದಂಗಾಗುತ್ತೆ. ಹ್ಮ್, ದೇವ್ರೇ, ಏನಪ್ಪ ಇದು? ಅಲ್ಲ, ಬಡವ್ರ ಮನೆಗಿದ್ದವಳು ಮಲ್ಲಿ ನಮ್ಮ ಮನೆಗೆ ಬಂದು ಸಾವ್ಕಾತಿ ಹಾಕಿ ಆರಾಮಾಗಿ ಮಂಚ ಹಾಸಿಗೆ ಅದು ಇದು ಅಂತೇಳಿ ಆರಾಮಾಗಿದ್ದಾಳೆ. ನಾನು ಅಂತ ಸಾವ್ಕಾರರ ಮನೆ ಮಗಳು, ಇಲ್ಲಿ ಇಟ್ಕು ಒಟ್ಕು ಜಗಳ ಮಾಡ್ಕೊಂಡು ಜೀವನ ಮಾಡ್ಬೇಕಾಗೈತಲ್ಲಪ್ಪ ದೇವ್ರೇ, ಯಾಕಪ್ಪ ನನಗಿಂತ ಗತಿ ಕೊಟ್ಟೆ. ಆ ಸೂಜಿ ಸೂಜಿನೂ ಅಷ್ಟೇನೆ, ಇಲ್ಲಿ ಹೆಂಗಿದ್ಲು, ಈಗ ನೋಡು ಅಲ್ಲಿ ಉಪ್ಪಿನಕಾಯಿ ಮಾಡ್ಕೊಂಡು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾಳೆ. ಹಾ, ಗಂಡ ಅಂಗಡಿ ಕಂಡು ದುಡಿತಾ ಇದ್ದಾನೆ, ಅವಳು ಇನ್ನೇನು ಹೊಸ ಮನೆ ಕಟ್ಕೊಂತಾಳೆ, ಚೆನ್ನಾಗಾಗ್ತಾಳೆ ಅವಳುನು. ನಾವ್ ಯಾವಾಗಪ್ಪ ಚೆನ್ನಾಗಾಗೋದು ದೇವ್ರೇ? ಆ ನಮ್ಗಿನ್ನ ಹಿಂದುಳಿದಿರೋರೆಲ್ಲ ಎಷ್ಟು ಚೆನ್ನಾಗಿ ಇದ್ದಾರೆ, ಸುಖವಾಗಿ ಇದ್ದಾರೆ. ಆದ್ರೆ ನಾನೇ ಇನ್ನೂ ತಿರ್ಕಳ್ ತಿಮ್ಮಲ್ ತರ ಇದ್ದೀನಿ ಈ ಮನೆಗೆ ಬಂದು. ಥು, ನಾನೇನ್ ಕರ್ಮ ಮಾಡಿದ್ನೋ ಏನೋ. ಇಲ್ಲ ಇಲ್ಲ, ನನ್ನ ಜೀವನನ ಈ ತರ ಕಳೆಯಕ್ ನಾನು ಇಷ್ಟಪಡಲ್ಲ. ನಾನೇನಿದ್ರು ಸಾಹುಕಾರರ ಮನೆ ಮಗಳು, ಹಂಗೆ ಇರ್ಬೇಕು, ಗಂಡನ ಮನೆಯಲ್ಲೂ ಹಂಗೆ ಇರ್ಬೇಕು, ನಾನು ಸಾಯೋ ತಕನೂ ಹಂಗೆ ಇರ್ಬೇಕು ನಾನು. ನನ್ಗೆ ಅದೇ ಆಸೆ, ಹೆಂಗಾದ್ರೂ ಮಾಡಿ ದುಡ್ದು ಸಂಪಾದನೆ ಮಾಡಿ ನಮ್ಮ ಮನೇನ ಬೇರೆ ಮನೆ ಕಟ್ಕೊಂಡು ಚೆನ್ನಾಗಿ ಹೊಸ ಮನೆ ಕಟ್ಕೊಂಡು ಹೋಗ್ಬೇಕು. ಹ್ಮ್, ಇಂಥ ಮುರುಕ್ಲು ಮಂಚ ಹಾಸಿಗೆ ಇಂಥ ಹಳೆ ಮನೆಗೆ ನನ್ನ ಕೈಲಂತೂ ಇರಕ್ಕಾಗಲ್ಲ. ಇವ್ರನ್ನ ನೆಚ್ಕೊಂಡಿದ್ರೆ ಆಗಲ್ಲ. ಆದಷ್ಟು ಬೇಗ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಲೇಬೇಕು. ಹ್ಮ್, ಈಗ ಸ್ವಲ್ಪ ಹೊತ್ತು ಮನೆ ಕಮನ, ಯಾಕೋ ತಲೆ ಬೇರೆ ಸಿಡಿತೈತಂಗೇನೆ. ಹ್ಮ್, ಉಸ್ಸಪ್ಪ ಸಾಕಾಗೋತಪ್ಪ, ಎರಡು ಹುಡುಗನ ಹಿಡ್ಕೊಂಡು ಬಸ್ನಾಗೆ ಕುಲ್ಕೊಂಡು ಕುಲ್ಕೊಂಡು ಬರೋಷ್ಟೊತ್ತಿಗೆ ಆ ರಸ್ತೆನೋ ಬರೇ ಗುಂಡಿ. ಹ, ಇಷ್ಟನ್ನು ರಸ್ತೆ ಸರಿ ಮಾಡಿಲ್ಲ ಏನಿಲ್ಲ. ಹ್ಮ್ ಅಮ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.